ಥು, ಗೋ ಜೋರಾಗಿ ಉಸಿರಾಡ್ಬೇಡ್ರಿ, ನಿದ್ದೆ ಬರಲ್ಲ. ಥಂಡಿ ಐತಪ್ಪ.
ನನಗೂ ಒಂದು ಚೂರು ಕೊಡ್ಲಾರ್ದ ಎಲ್ಲ ಹೊಚ್ಕೊಂಡು ನೀ ಮುಕ್ಕೊಂಡು ನೋಡಿದ್ರೆ ತಂಡಿ ಅಂತಿ.
ಅಯ್ಯಪ್ಪ ನಿದ್ದೆ. ಹ್ಞೂ, ಆದರೂ ಹಾಸಿಗೆ ಕಟ್ಟೈತಿದು. ಹೋಯ್ ಥು, ಏನು ಕಾಲ ತುಳಿತಿತ್ತ ಅನ್ಬೇಕು. ಓಹೋ, ಏನ್ ಸರೋಜಕ್ಕ, ಹಾಲು ಕರೆ ಆತಿಯನ? ಇಲ್ಲವ, ಹಾಲು ಕರೆ ಮುಗೀತು. ಎತ್ತಿನ ಕಟ್ಟಿದೆ, ಕಟ್ಟಿ ಗ್ವಾದ್ಲಿ ಎಲ್ಲ ಬಳದ್ನೆ ಇತ್ತಾಗ ನೋಡಿ, ಇತ್ತ ಬಳ್ಕೊಂಡ್ ಬರೋದ್ರೊಳಗ ಅತ್ತ ಸಗಣಿ ಹಾಕೈತಿ. ಹಂಗ ಅಲ್ಲ ಮತ್ತ ಅವು ಏನ ಎತ್ತಿಗೆ ಎಮ್ಮಿ ಕರ್ಕೇನ್ ಭಾಷೆ ಕಲ್ಸಕ್ಕಾಕತ್ತೇನ? ಹಂಗವೇ ಮುಂದ್ ಮುಂದೆ ಹೇಳ್ತಿರ್ತಾವ, ಹಿಂದಿಂದ ಬಳಿತಿರ್ತೇವಿ, ಹಿಂದಿಂದ ಬಳಿತಿರ್ತೇವೆ, ಮುಂದ್ ಮುಂದೆ ಹೇಳ್ತಿರ್ತಾವ. ಏನ್ ಮಾಡ್ಬೇಕು? ಹೌದು, ಹ್ಮ್ ಹಂಗ ಒಂದ್ ಮಾತು ಕೇಳ್ತೇನೆ, ಈಕಿಗೆ ಯಾಕೆ ಬೇಕಿದೆಲ್ಲ, ಇದನ್ನ ಯಾಕೆ ಕೇಳಕತ್ತಾಳ ಅಂತ ಮಾತ್ರ ಅನ್ಕೋಬೇಡ ಮತ್ತೆ. ಇಲ್ಲಿ ಕೇಳ ಸರೋಜಕ್ಕ, ಯಾಕ ಏನ್ ವಿಚಾರ? ಆದ್ರೂ ನೀ ಏನ್ ಕೇಳ್ತಿ ಅಂತೇಳಿ ನಂಗೆ ಗೊತ್ತ. ಏನ? ಆ ಹ್ಮ್ ಗೊತ್ತ ನಂಗೆಲ್ಲ. ಮೊನ್ನೆ ಆಕಿದ್ ಲಗ್ನ ಆತ ಅಂತ ಕೇಳಾತಿಯದಲ್ಲ? ಯವ್ವ, ನೀನಾರ ಬಾರಿ ಚಾಲಾಕಿದೀವ ಯವ್ವ ಆತಾಗ. ಹಾ, ಹ್ಮ್ ಏನಂತ ಲಗ್ನ ಆತ? ಅಲ್ಲ, ಅದ ಹುಡುಗ ಒಪ್ಕೊಂಡು ಮದುವೆ ಮಾಡ್ಕೊಂಡಂತೆ. ಹ್ಮ್ ನೀ ಹೋಗಿ ಅದ್ನೇನೇನೇನ ಹೇಳಿ ಬಂದ್ಬಿಟ್ಟಿದ್ದಿ, ಪುಣ್ಯಾತ್ಗಿತ್ತಿ ಇದ್ದಿದ್ದೆಲ್ಲ ಕೆಟ್ಟ ಹೋಗೋದೇ ಅದು. ಹ್ಮ್ ಅಂತದು ಮದ್ವೆ ಮಾಡ್ಕೊಂಡ್ರ ಅವ್ರ ಪಾಪ. ಮತ್ತೆ ನನಗೆ ಅಕಿನೇ ಬೇಕು ಅಂತೇಳಿ ಆ ಹುಡುಗ ಗಂಟೆ ಬಿದ್ದ ಗಂಟು ಬಿದ್ದ ಅವ್ರವ್ ಹೇಳಿ ಕೇಳಿ ಬಂದು ಮಾಡ್ಕೊಂಡಿದ್ದು. ಹ್ಮ್ ಅದಕ್ಕೆ ನಾವು ಆ ಊರಿಗಂತೂ ಬರಲ್ಲಪ್ಪ, ನನ್ನ ಮರ್ಯಾದೆ ಮೂರು ಕಾಸಿಗೆ ಹೋಗೈತಿ ಹೊಕ್ಕತಿ, ನಾ ಅಲ್ಲಿ ಯಾರಿಗೆ ಮಕ ತೋರ್ಸೋದಿಲ್ಲ. ಆ ಹುಡುಗಿ ಕರ್ಕೊಂಡು ಅವ್ರ ಹೋಗ ಇತ್ತಾಗ ಬಾ ಅನ್ನ, ಇಲ್ಲೇ ತಾಳಿ ಕಟ್ಟಿಸ್ಕೊಂಡು ನಾವು ಇಲ್ಲೇ ಬೇಕಾದ್ರೆ ಇಟ್ಕೊಳ್ಳೋಣಂತ, ಆದ್ರೆ ನಾವು ಅಲ್ಲಿ ಬರಲ್ಲ ಅಂತ ಹೇಳಿದ್ಲಕ್ಕಿ. ಹಂಗಂದ್ರೆ ಅದ್ರ ಪ್ರಕಾರ ಈಕಿನೂ ಹುಡುಗಿ ಕರ್ಕೊಂಡು ಹೋದ್ಲ. ಹ್ಮ್, ಎಲ್ಲ ಸಂಕ್ಷಿಪ್ತ ಅಲ್ಲೇ ಗುಡಿಯಾಗ ತಾಳಿ ಕಟ್ಸಿ ಮುಗ್ಸ್ಯಾರ. ತಾಳಿ ಕಟ್ಟಿಸಿ ಲಗ್ನ ಆತ. ಈಗ ಅವರು ವಾಪಸ್ ಬಂದಾಳ. ಆ, ವಾಪಸ್ ಬಂದಾಳ ಬಂದ್ ಇಲ್ಲ ಇಲ್ಲ ಬಂದಿಲ್ಲ, ಇನ್ನೂ ಅಲ್ಲೇ ಅದಾಳ. ಹೌದು, ಇನ್ನೂ ಅಲ್ಲೇ ಅದಾಳ. ಆ, ನಾಳೆ ನಾಡ್ದು ಬರ್ತಾಳ ಏನಪ್ಪ. ಅಲ್ಲ, ನಾನೇನು ಬಾಯಿಗೆ ಬಂದಂಗೆ ಹೇಳೀನಿ, ಇದ್ದಿದ್ದೆ ಹೇಳಿದ್ದೆ. ಅವ್ರವು ಆ ನಮ್ನಿ ಊರದ್ರ ಮತ್ತೆ ಬಿಡ್ತೇನೆ ನಾನು, ಅದಕ್ಕೆ ಹೋಗಿ ಹೇಳಿದ್ದೆ. ಈಗ ಹೋಗ್ಲಿ ಬಿಡ. ಹ್ಮ್ ಒಟ್ಟ ಮುಗೀತಲ್ಲ, ಊರು ಬಿಟ್ಟು ತೊಲಗ್ದಂಗೆ ಆತನ. ಇನ್ನು ಎಸ್ ಮಂದಿ ಗಂಡು ಮಕ್ಕಳು ಹಾಳು ಮಾಡ್ತಿದ್ವ ಏನಾತಾಗ. ಪಾಪ ಬಿಡ, ಹಂಗೆ ಯಾಕಂತಿ? ಅಲ್ಲ, ಇದು ನೀನು ನೋಡಿದಿ ಯಾಕದಂತೆ ಏನಾಗೈತಂತೆ? ತಪ್ಪು ಇಲ್ಲಿ ಒಬ್ಬರದ ಇಲ್ಲ, ಹೌದಾ? ತಪ್ಪು ಇಬ್ಬರದು ಐತಿ, ಹೌದಾ? ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಹಂಗೆ ಇಬ್ಬರದು ಇದ್ದಾಗ ಈ ನಿನ್ ಗಣ್ಣು ಒಂದು ರೀತಿ ತಪ್ಪ ಅದು ಮಾಡಿದ್ದು, ಹೌದಿಲ್ಲ? ಹ್ಞೂ ಏನು ಮಾಡೋಕ್ಕಾಗಲ್ಲ. ಹ್ಞೂ ನಯ್ಯವ್ವ, ನನ್ನ ಗಂಡ ಮಾಡಿದ್ದು ತಪ್ಪೆ, ಅದೇನಿಲ್ಲ ಅಂತ ಹೇಳಿದ್ನೆ, ತಪ್ಪ ಮಾಡಿದ್ದು. ಅದು ಹೋಗ್ಲಿ ಬಿಡು. ಹಕ್ಕ್ಯಾಕೆ ಸ್ವಚ್ಛ ಮಾಡಕತ್ತೀಯಲ್ಲ? ಅಲ್ಲ, ಸೊಸಿ ಬಂದಾಳ ಬೇಕಂದಂಗ ಮನಿಗೆ ಆರಾಮಾಗಿ ಅಕ್ಕಿ ಕಡೆ ಮಾಡ್ಸೋದ್ ಬಿಟ್ಟು ನೀ ಮಾಡತ್ತೀಯಲ್ಲ. ಆ? ಅಯ್ಯೋ ದೇವ್ರಿ, ಸೊಸಿ ಯವ್ವ, ಅವರಿಗೆ ಸಗಣಿ ಬಳದು ಹಿಂಗ ನೀರದು ಹಾಕಿ ಮಾಡಿ, ಅಯ್ಯೋ ದೇವ್ರೆ, ಹಾಲು ಹಿಂಡಿ ಗೊತ್ತೈತೇನ ನೋಡು. ಬೆಳಿಗ್ಗೆ ನಸಕ್ನಾಗ ಎದ್ದು ಇವನ್ನೆಲ್ಲ ಮಾಡ್ಕೊಳಕತ್ತೇನಿ, ಅಂಗಳ ಬಾಗ್ಲ ಕಸ ಹೊಡ್ಕೊಂಡು ನೀರು ಹಾಕಿದೆ, ಆ, ಇನ್ನೂ ಮಕ್ಕೊಂಡಾಳ. ಅಲ್ಲ, ಅದು ದೊಡ್ಡ ಶ್ರೀಮಂತರ ಮನೆಯಾಗಿಂದ ಬಂದೈಕೆಲ್ಲ, ಹಂಗಾಗಿ ಮಾಡಕ ಎಡೆಯಲ್ಲ ಅವ್ರಿಗೆ. ಹ್ಮ್ ಯವ್ವ, ಇವೆಲ್ಲ ಯಾರು ಮಾಡ್ತಾರ್ರಿ ಅತ್ತಿಯಾರ ಅಂತಾವು. ಏನ್ ಮಾಡೋದು ಹೇಳ? ಹ್ಮ್ ದೊಡ್ಡ ಶ್ರೀಮಂತರ ಮನೆಯಿಂದ ಬಂದ್ರೆ ಹಿಂಗ ನೋಡ ಆಗದ.
ಆ, ಅದಕ್ಕೆ ನಾನು ಸುಮ್ಮನೆ ಅದೇನೆ ಹೋಗ್ಲಿ ಬಿಡ ಅತ್ತಾಗ ಅಂತೇಳಿ. ಮಾಡ್ತಾಳವ, ಮಾಡ್ತಾಳ, ಎಲ್ಲ ಕೆಲಸನೂ ಮಾಡ್ತಾಳೆ. ನಿಧಾನಕ್ಕೆ ಬೇಕಾರೆ ನೋಡಿ ನೀನು. ನನ್ನ ಮಗನ ಬೇಕು ಅಂತೇಳಿ ಕಿತ್ಕೊಂಡು ನನ್ನ ಮಗನಿಂದ ಬೆನ್ನ ತಗೊಂಡು ಓಡಿ ಬಂದಾಳ. ಮಾಡಲಿಲ್ಲ ಅಂದ್ರೆ ನಡೀತೈತೇನ? ಹ್ಞೂ, ಇದು ಕರೆ ಅನ್ನ. ಹ್ಞೂ, ಏ ಏನದ ಅಲ್ದೆ ಈಗಿನ ಹುಡುಗಿಯರು ಆ ಯೂಟ್ಯೂಬ್ ನೋಡ್ಕೊಂಡು ಎಂತ ಬೇಕಂತಾವು ಅಡುಗೆ ಮಾಡ್ತಾವು. ಅಡುಗೆ ಕಲ್ತಿಲ್ಲ ಅನ್ನೋ ಚಿಂತೆ ಇಲ್ಲ, ಏನು ತಡ ಹಾಕಿಲ್ದ ಅಡುಗೆ ಕಲಿತಾವ ಬಿಡ ಇವ. ಹ್ಞೂ, ಆಯ್ತು ಬಿಡು ಹಂಗಾರ. ಸರಿ ಮಾಡ್ಕೋರಿ ಹಂಗಾರ. ಅಂತೂ ಇಂತೂ ಮನೆಗೆ ಖರ್ಚಿಲ್ದಂಗೆ ಸೊಸಿ ಬಂದ್ಲು. ಅದು ದೊಡ್ಡ ಮಂತ್ಯಾನಸ್ತ್ರ ಮನಿ ಹುಡುಗಿ ಅಂತೀದಿ, ಆ ಅದು ಸಿರಿಮಂತ್ರ ಮನಿ ಹುಡುಗಿ ಅಂತೀದಿ. ಆಗ್ಲಿ ಆಗ್ಲಿ, ಏನ್ ತಗ ಒಟ್ಟು ನಿಮ್ಮ ಮನ್ಯಾಗ ಒಂದು ಶುಭ ಕಾರ್ಯ ಆಗದಿತ್ತು. ಮಗಳು ಆರಾಮ್ ಮದ್ವೆ ಮಾಡ್ಕೊಂಡು ಒಳ್ಳೆ ಮನಿನ ಸೇರಾಳ, ಆ, ಮಗನೂ ಮದ್ವೆ ಮಾಡ್ಕೊಂಡ, ಮುಗಿತಲ್ ಬಿಡು. ಮತ್ತೇನು ಜವಾಬ್ದಾರಿನ ಕಳೀತ. ಮಗಳದೇನ್ ನಾ ಎಷ್ಟು ಹೇಳಲ್ಲ, ಒಳ್ಳೆ ಮನೆ ಸೇರಾಳ ಅನ್ನಕ್ಕೇನು. ಅವ್ರ ಮನೆಗೆ ನನ್ನ ಮಗಳು ಸಿಕ್ಕಿದ್ದೆ ಹೆಚ್ಚು. ಅವ್ಕೆ ಇನ್ಯಾರು ಕನ್ಯೆ ಕೊಡ್ತಿದ್ರು ಅದೇನು ನನಗೆ ಅನ್ಸಲ್ಲ. ಆದ್ರೆ ನನ್ನ ಮಗ ಒಂದು ಒಳ್ಳೆ ಹುಡುಗಿನ ಮದುವೆ ಮಾಡ್ಕೊಂಡ ಬಿಡ, ಚಿಂತೆ ಬಿಡ್ತ. ಯಾಕಂತೀಯ? ಪಾಪ Shantakka ಎಷ್ಟು ಚಲೋ ಹೆಣ್ಮಗಳು, ಬೇಕಂದಂಗ ನೋಡ್ಕೊಂತಾಳ ಸೊಸಿನ. ಹೋಗ್ಲಿ ಬಿಡ. ಸರಿ, ನಾ ಬರ್ಲಿ ಹಂಗಾರೆ, ನಾನು ಕೆಲಸದವ ಇವ. ಹ್ಞೂ, ಇಲ್ಲೇ ನಿಂತ್ನಿ ಅಂದ್ರೆ ಇಲ್ಲೇ ನಿಂದ್ರದಾಕತ್ತೆ. ಅದಕ್ಕೆ ಈ ದೇವರಂತ ಹೆಣ್ಮಗಳಂತ ಏನು ಹೊರ ಕೊಟ್ಟಿದ್ದಾಳ ನಿಂಕಿಗೆ? ಅಯ್ಯೋ, ಇಲ್ಲೇ ನಿಂತ್ರಾಗಲ್ಲ. ಅಲ್ಲ, ಈ ನನ್ನ ಮಗನೂ ಮಕ್ಕೊಂಡನ, ಆಕಿನೂ ಇನ್ನೂ ಮಕ್ಕೊಂಡಳಲ್ಲ. ಇವಕ್ಕೇನು ಹೇಳ್ಬೇಕು ಮಾಡ್ಬೇಕು ಅನ್ನೋದೇನು ತಲೆಯಾಗ ಇದ್ದಂಗಿಲ್ಲ ಬಿಡು ಇವಕ್ಕೆ. ಅಯ್ಯೋ ದೇವ್ರೇ, ಏನು ಉರಿತಾವ ಏನು ಉರಿತಾವ. ಅಲ್ಲ, ಈ ನಮ್ನಿ ಮಕ್ಕೊಂಡ್ರೆ ಎಲ್ಲಾರು ಬಾಳೆ ಆಕತೆ. ಹ್ಞೂ, ಶಪ್ಪ ದೇವ್ರೆ. ಏನ್ರಿ, ಅವರು ಒಂದು ಹತ್ತು ಹನ್ನೆರಡು ದಿನ ಅಂತ ಹೇಳಿದ್ರು, ಇನ್ನು ಮಟ್ಟ ರೂಪಾಯಿ ರೊಕ್ಕ ಕೈಗೆ ಬಂದಿಲ್ಲಲ್ಲ. ಹತ್ತು ಲಕ್ಷ ರೂಪಾಯಿ ಬಡ್ಡಿ ಎಷ್ಟಾಗತ್ತಂತ ಮಾಡಿರಿ? ಮೊನ್ನೆ ಬಡ್ಡಿದೇನು ಉಸಾಬ್ರಿನ ತೆಗಿಲಿಲ್ಲ, ನಾವು ಸುಮ್ಮನೆ ಬಿಟ್ವಿ. ಅದಕ್ಕೆ ರೊಕ್ಕ ಏನಾಗ್ತದೆ ಎತ್ತ ಆ, ಕೊಡ್ತಾರಂತ ಇಲ್ಲ ಅಂತ ಒಂಚೂರು ಹೋಗಿ ಕೇಳಾರ ಕೇಳ್ಬೇಕಿತ್ತು. ಹತ್ತು ದಿನ ಅಂದ್ ಎಷ್ಟು ದಿನ ಆತು, ಇನ್ನು ಯಾವಾಗ ನೀವು ಕೊಡೋದಂತಾರ ಕೇಳಿ ಬರ್ಬೇಕಿತ್ರಿ.
ನಾನು ಹೋದ್ರೆ ಜಗಳಕ್ಕವು, ಒಂಚೂರು ಅಡ್ಡಾಡ್ಕೊಂತ ನೀನ ಹೋಗಿ ಬಾ.
ಹ್ಞೂ ಸರಿ, ನಾನು ಹೋಗಿ ಬರ್ತೇನೆ ಹಂಗಾರ. ಹೋಗಿ ಬರ್ತೇನೆ.
ತಾತ್ ಹೋಗಿ ಬಾ. ಅಂದಂಗೆ ಅವ್ರು ರೊಕ್ಕ ಕೊಟ್ರಂದ್ರೆ ಅರ್ಧ ರೊಕ್ಕ ಬ್ಯಾಂಕ್ನಾಗ ಇಡ್ಬೇಕು, ಅರ್ಧ ರೊಕ್ಕ ಅಲ್ಲಿ ಹುಬ್ಬಳ್ಳಿಯಾಗ ಪೇಟ್ಯಾಗ ಅಂಗಡಿ ಮಾಡಿ ಕೊಡಾಕತ್ತಾನ್ರಲ್ಲ ಇವ್ರ ಮಾವ, ಅದಕ್ಕೆ ಕೊಡ್ಬೇಕು. ಇಲ್ಲಾಂದ್ರೆ ಇವ ಕುಂದ್ರಾಕ ಒಲ್ಲೆ ಅನ್ನಕತ್ತಾನ ನನ್ನ ಮಗ. ಆ ಮಾವನ ಹಂಗನ ಹೆಂಗೆ ನಾ ಇರಾಕ ಒಲ್ಲೆ ಅನ್ನಕತ್ತಾನ. ಅದಕ್ಕೆ ರೊಕ್ಕ ಕೊಟ್ಟು ಇದು ಮಾಡಿದ್ರೆ ನಮ್ಗೆ ವ್ಯಾಪಾರಕ್ಕೆ ದುಡಿಮೆಗೆ ಒಂದು ದಾರಿ ಆಕತಿ.
ದಿನ ಕೈಯಾಗ ರೊಕ್ಕ ಬಂದ್ಮೇಲೆ ಏನು ಆಮೇಲೆ ನಾಳೆ ದವಾಖಾನಿಗೆ ಹೋಗಿ ಬರ್ಬೇಕು, ಒಂದು ನೆನಪೈತಿಲ್ಲ?
ಹ್ಞೂ ಮರ, ಹೋಗಿ ಬರ್ತೇವೆ ಬಿಡು. ಅಂದಂಗೆ ನಮ್ಮ ಹೊಲ ಎಲ್ಲ ಪೂರ ಸೈಟ್ ಮಾಡ್ಯಾರಲ್ಲ, ಆ, ಕಲ್ಲು ಕಂಬ ಕರೆಂಟಿನ ಎಲ್ಲ ನೆಡಾಕತ್ತಾರಲ್ಲಿ. ಆಮೇಲೆ ರೋಡು ಇನ್ನೂ ಆಗಿಲ್ಲ, ರೋಡ್ ಮಾಡ್ತಾ ಅದಾರ, ಅರ್ಧಂಬರ್ಧ ಆಗೈತಿ. ಹ್ಞೂ, ಗಟ್ರ ಮಾಡಾಕತ್ತಾರ. ಎಲ್ಲೆಲ್ಲಿ ಇವೇನು ಕೆಲಸ ದೌಡಾಗುವಂಗೆ ಕಾಣಂಗಿಲ್ಲ ಇವು.
ಅವ್ರೊಂದು ಎರಡು ವರ್ಷ ಅಂತ ಹೇಳ್ಯಾರಲ್ಲ, ಏನು ನಾವು ಅಷ್ಟ್ರೊಳಗೆ ಮಾಡಿ ಮುಗಿಸ್ತಾರ, ಕೊಟ್ಬಿಡಣ ಕೊಡ್ತೇನೆ ಅಂತ ಹೇಳಾರಲ್ಲ. ಎರಡು ವರ್ಷ ಏನು ನೀರು ಕುಡ್ದಂಗೆ ಹೋಗತಿ ಈಗ ಅಲ್ಲೇ ಎರಡು ಮೂರು ತಿಂಗಳ ಮ್ಯಾಗ ಆತು, ಹೌದಿಲ್ಲ? ಹ್ಮ್. ತ- ತಡಕಿಲ್ದ ದಿನ ಹೊಕ್ಕೋಬಿಡ್ರಿ. ಏನತ್ತಾಗ ಕಾದ್ ನೋಡೋಣ, ಯಾಕೆ ಕೈಗೊಟ್ಟು ಲಾಭ ಆದ್ರ ಆಗ್ಬಾರ್ದು.
ನೀ ಹೇಳೋದು ಬರೋಬ್ಬರಿನೇ. ಹ್ಞೂ.
ಸರಿ, ನಾ ಒಂಚೂರು ಅಡ್ಡಾಡ್ಕೊಂತ ಹೋಗಿ ರೊಕ್ಕದ ಕೇಳಿ ಬರ್ತೇನೆ.
ಹ್ಞೂ.
ಹ್ಞೂ ನಾನೊಂಚೂರು ಇಲ್ಲೇ ಮಕ್ಕೊಂತೇನೆ, ಮತ್ತೇನು ಹೊಲಕ್ಕೆ ಹೋಗಂಗೂ ಇಲ್ಲ ಈಗ. ಇದ್ದಿದ್ದನ್ನು ಆ ಸುಳೆ ಮಕ್ಳು ತೊಗೊಂಡಾತ. ಮನ್ಯಾಗೂ ತಾಲಿಪಟ್ಟಿ ಮೊಸರು ಹೊಡೆದ ಮ್ಯಾಗಂತೂ ಕಂಡಾಪಟ್ಟಿ ನಿದ್ದೆ ಬರ್ತತಪ್ಪ. ಹ್ಞೂ ಒಂಚೂರು ಮಕ್ಕೊಂತಂತಳಿ.
ಹಾಂ ಅಲ್ಲಪ್ಪ, ನಮ್ಮನೆ ಪರಿಸ್ಥಿತಿ ಎಲ್ಲಿಗೆ ಬಂತ್ಲಾ? ಅಯ್ಯೋ ದೇವ್ರೇ, ಏನೇನು ಆಗ್ತಾ ಐತಿಲ್ಲೇ ಒಂದು ಗೊತ್ತಾಗವಲ್ತಪ್ಪ.
ಬಿಡ್ಬೆ, ಯಾಕೆ ತಲೆ ಕೆಡ್ಸ್ಕೊಂತಿ? ಏನ್ ನನಗ ನಿನಗ ಬೇಕಾಗಿತ್ತೇನ್ ಬಾಳೆ? ಹಾ, ಸುಮ್ಮನೆ ಏನೇನಾಕೈತ್ ಕಣ್ಣಿಲ್ಲೇ ನೋಡೋದಷ್ಟೇ. ಕುಂದ್ರು, ಚಾಗಿ ಕುಡ್ದೇನಾ?
ಹಾಂ, ಚಾ ಕುಡ್ದೆ, ಚಾ ಕುಡ್ದು ಕುಂತೇನೆ ನೋಡು. ಯಾಕ ಇವತ್ತೊಂಚೂರು ತಂಡಿ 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 ಹತ್ತಾಕತ್ತೈತಪ್ಪ, ಯಾಕಂತ ಗೊತ್ತಾಗೋಲ್ತ.
ಯಾಕೆ ಬೇದ್ರ ಸಂಬಂಧ? ಆರಾಮದಿ ಇಲ್ಲ?
ಆರಾಮದೇನು ಬಿಡಪ್ಪ, ಏನೋ ಒಂಥರ ಚಿಂತೆ. ಅಲ್ಲ, ಆ ಹುಡುಗಿ ನಿನ್ನೆ ಲಗ್ನ ಆಗೈತಿ, ಟೈಮ್ ನೋಡಿದ್ರೆ ಈಗ ಒಂಬತ್ತಾಗೈತಿ, ಇನ್ನೂ ಮಕ್ಕೊಂಡತ್ತಲ್ಲ.
ಏನನವ ನಿನ್ನ ಸೊಸಿ ಸೊಸಿ ವಿಚಾರಕ್ಕೆ ನಾವು ಹೋಗುದೇ ಇಲ್ಲ. ಏನ ಏನಾರ ಮಾಡ್ಕೊಲಿ.
ಅದ್ಯಾಕ್ರಿ ನಿನ್ನ ಸೊಸಿ ಸೊಸಿ ವಿಚಾರ ಅಂತೀರಿ? ಆ ಹಿಂಗಂದ್ರೆ ಆಕಿ ಬೇಜಾರಾಗಂಗಿಲ್ಲನ? ಬಿಡ್ರಿ, ನಿನ್ನೆರ ಕಾರ್ಯ ಮಾಡಿಕೊಟ್ಟತಿ, ಮದುವೆ ಆದ್ಗುಟ್ಲೆ ಕಾರ್ಯ ಮಾಡೈತಿ, ಮೂರು ತಿಲ್ ತಡಿ ಮುಂದೆ ಅಂತೇಳಿ. ಮತ್ತು ವಯಸ್ಸಿಗೆ ಬಂದವರು ಒಂದು ತಾಸು ಹೆಚ್ಚು ಕಮ್ಮಿ ಹೇಳ್ತಾರೆ, ಅದೆಲ್ಲ ಸೂಕ್ಷ್ಮ ನಿಮಗೆ ಗೊತ್ತಾಗಲ್ಲನ? ನಿದ್ದೆ ಬರಬರಿ ಆಗಿರಂಗಿಲ್ಲ, ಹೇಳ್ತಾರೆ ಒಂದು ತಾಸು ಹೆಚ್ಚು ಕಮ್ಮಿ. ಥ ಬಿಡು, ಒಂಬತ್ತಾಗೈತಿ, ಏನು ಹತ್ತು ಹನ್ನೊಂದು ಆಗೈತನ?
ಹಿಂಗ ಮಾಡ್ಕೊಂತ ಹೋಗು, ಏನಾರ ಮಾಡ್ಕೊ.
ಗೌರಿ, ಏನಕ್ಕ ಇದು ನಾಷ್ಟಕ್ಕೇನು ಮಾಡಿ? ಅಕ್ಕ ಉಪ್ಪಿಟ್ಟು ಮಾಡೇನಿ ನೋಡ್ರಿ. ಉಪ್ಪಿಟ್ಟ? ಯವ್ವಾ, ನಂಗೆ ಉಪ್ಪಿಟ್ಟು ತಿನ್ನೋಕ್ಕಾಗಲ್ಲ ಇವತ್ತಾಗ. ಅಯ್ಯೋ, ಮೊದ್ಲು ತಿಂತಿದ್ದೆ, ಇತ್ತಿತ್ತಾಗ ಯಾಕೆ ನಾ ಉಪ್ಪಿಟ್ಟ ತಿನ್ನಂಗೆ ಆಗಲ್ತತ್ತಾಗ. ಬ್ಯಾರೆ ಏನಾರು ಒಂಚೂರು ಮಾಡ್ತೀಯನ? ನಾ ಮತ್ತೆ ಬೇರೆ ಕೆಲಸ ಅದಾವ. ಅವಲಕ್ಕಿ ಮಾಡ್ಕೊಡ್ಲಕ್ಕ? ಅವಲಕ್ಕಿ ಯವ್ವ ಎದಿ ಉರಿತೈತೆ ಯವ್ವ, ಅವಲಕ್ಕಿ ತಿಂದ್ರೆ ಗುಟ್ಲೆ ನನಗೆ ಎಸಿಡಿಟಿ ಆಗಿಬಿಡ್ತೈತೆ. ಯಾಕೆ ಏನೋ ಮೊದಲು ಹಾಕಿದ್ದಿಲ್ಲ, ಇತ್ತಿತ್ತಾಗ ಏನು ವಯಸ್ಸಾದಂಗೆ ಹಿಂಗೆ ಆಗಾಕತ್ತೈತೆ ಏನಾತಾಗ ಅವಲಕ್ಕಿ ತಿಂದ್ರೆ ಎಸಿಡಿಟಿ ಚಾಲೂನ. ಹ್ಞೂ, ಅವಲಕ್ಕಿ ಬೇಡ, ಚುಮ್ಮರಿ ಮಾಡಿಬಿಡು, ತೋಸಿ ಚುಮ್ಮರಿ ಚಲೋ ತಂಗ. ಚುಮ್ಮರಿ ಇಲ್ಲಕ್ಕ ಮನ್ಯಾಗ. ಹೌದಾ, ಹೋಲ್ ಬಿಡು. ಮೊಸರು ಐತೆ ನೋಟು? ಹಾಂ, ಮೊಸರು ಐತಿ. ಹ್ಞೂ, ಅದನ್ನ ಹಾಕೊಂಡು ಉಪ್ಪಿಟ್ಟು ತಿಂತೇನೆ ಬಿಡು. ಅಂದಂಗೆ ಅಕ್ಕ, ವರಮಹಾಲಕ್ಷ್ಮಿದು ಯಾವಾಗ ಮಾಡೋದು ಏನು ಎತ್ತ? ಎಂಟನೇ ತಾರೀಕು ಮಾಡೋದು ಅಂತೇಳಿ ತೀರ್ಮಾನ ಮಾಡ್ಕೊಂಡಿನಿ. ಮತ್ತು ನೀವೇನಾರ ಮೂರನೇ ಶುಕ್ರವಾರಕ್ಕೆ ಮಾಡ್ತೀರಾ, ನಾಲ್ಕನೇ ಶುಕ್ರವಾರಕ್ಕೆ ಮಾಡ್ತೀರಾ? ಎಲ್ಲರೂ ಎಂಟನೇ ತಾರೀಕು ಅನ್ನಕತ್ತಾರವ, ಸುಮ್ಮನೆ ನಾನು ಎಂಟಕ್ಕೆ ಮಾಡಿ ಮುಗಿಸಿದ್ರತ್ ಮತ್ತೇನೈತೆ, ಹೌದಿಲ್ಲ? ಹೋಗಿ ಒಂಚೂರು ಒಂದು ಸೀರೆ ತರಬೇಕಾಗಿತ್ತು ವರಮಹಾಲಕ್ಷ್ಮಿ ಗುಡ್ಸಕ್ಕೆ. ಮೊನ್ನೆ ಅವರು ಮದ್ವೆ ದಟ್ಟ ತೊಗೊಂಡು ಬಂದಾರ ಒಂದು ವರಮಹಾಲಕ್ಷ್ಮಿ ಗುಡ್ಸಕ್ಕೆ ಸೀರೆ. ಹಂಗೆ ಹೆಂಗಿದ್ರು ಹೋಗಿರ್ತೇವೆ, ಮತ್ತೇನು ಹೊಳ ಬಳ್ಳ ಪ್ಯಾಟಿಗೆ ಹೋಗಕ್ಕಂತೂ ಆಗಲ್ಲ. ಒಂದು ದೀಪಾವಳಿಗೆ ಲಕ್ಷ್ಮಿ ಗುಡಿಸ್ಬೇಕಲ್ಲ, ಲಕ್ಷ್ಮಿಗೊಂದು ಸೀರೆ, ಅಮಾಸೆ ಪೂಜೆ ಮಾಡ್ಬೇಕಲ್ಲ, ಲಕ್ಷ್ಮಿಗೊಂದು ಸೀರೆ, ವರಮಹಾಲಕ್ಷ್ಮಿಗೊಂದು ಸೀರೆ ತೊಗೊಂಡು ಹಬ್ಬಕ್ಕೆ ಅವನೇ ಈಗ ಅವನೇ ನೀನು ದೀಪಾವಳಿಗೆ ನೀ ತಗೋ, ವರಮಹಾಲಕ್ಷ್ಮಿದು ನಾ ತಗೋತೇನೆ. ಇಲ್ಲ ಒಟ್ಟು ಇಬ್ರು ನಮಗೆ ಅಂತ ಬೇಕಂತ ಒಂದು ಸೀರೆ ತೊಗೊಂಬಂದ್ರ ಅದು ತಗೋ. ಇಲ್ಲ ತೊಗೊಳಕ್ಕೆಲ್ಲ ಒಂದು ಮೂರು ನಾಲ್ಕು ಸೀರೆ ತೊಗೊಳೋಣ, ಏನಂತೆ? ಹಾಂ, ಹೋಗಿ ಬರೋಣ ಅಕ್ಕ. ಈಗ ಹೋದ್ರೆ ಉಪಯೋಗ ಇಲ್ಲ, ಮತ್ತೆ ಈಗೊಮ್ಮೆ ಆಗೊಮ್ಮೆ ಕತಿ.
ಇಲ್ಲಿ ಸಂತೆಗೆ ಹಚ್ತಾರಲ್ಲ ಅಕ್ಕ, ಮಾಯಿನ ಮಾಯಿನ ತೋರಣ ಅಂತ ಬಿಡಿ, ಇಲ್ಲೇ ಹೊಲದಾಗ ಸಿಗ್ತೈತಿ. ಬಾಳೆ ಕಂಬ ಅವೆಲ್ಲ. ಅಯ್ಯ, ಅವನೇನೋ ಪೇಟೆಗೆ ಎಂದು ಕೊಂಡು ತರೋದಲ್ಲವ ನಿಮ್ಮ ಮಾವ, ಇಲ್ಲೇ ಇಲ್ಲೇ ಹೊಲವರಿ ಹಚ್ಚಿರ್ತಾರ, ತರ್ತಾರಲ್ಲೇ. ಬಾಳೆ ಕಂಬ, ಆಮೇಲೆ ಮಾಯಿನ ತೊಳಲು ಅವೆಲ್ಲ ನಿಮ್ಮ ಮಾವನ ತರ್ತಾರ. ನಾವು ಪೂಜೆಗೆ ಉಡಿ ತುಂಬ ಸಾಮಾನ, ಸೀರೆ, ಒಂಚೂರು ಕರ್ಪೂರ, ಕಡ್ಡಿ ವಸ್ತ್ರ, ಆಮೇಲೆ ಗೆಜ್ಜಿ ವಸ್ತ್ರ, ಹೂವು ಅಂತರೂ ಬಿಡು. ಅವತ್ತು ಬೇಕಾದ್ರೆ ಇಲ್ಲೇ ಸಂತಿಗೆ ಹಚ್ಚಿದಾಗ ಮರನೇ ತಿನ್ನೋದು ಹೋಗಿ ತಂದ್ರ ಆತು, ಅದೇನು ಚಿಂತಿಲ್ಲ. ಈಗ ತಂದ್ರು ಮತ್ತು ಅಲ್ಲಿ ಮಟ್ಟ ಬರೋದು ಇಲ್ಲವು. ಹಂಗೆ ಮಾಡ ನೀವು ಮೇನ್ ಮೇನ್ ಏನು ಬೇಕಲ್ಲ ಪೂಜೆಗೆ, ವರಮಹಾಲಕ್ಷ್ಮಿ ಕಾಯಿ ಸುಲಿಲಾರದ್ ಬೇಕಲ್ಲ, ಸುಲ್ದಿದ ಕಾಯಿ ಇಡಂಗಿಲ್ಲ, ಸುಲಿಲಾರದ ಕಾಯಿ ಬೇಕಲ್ಲ, ಆ ಒಂದು ಕಾಯಿ. ಹಾಂ ಹೌದಲ್ಲಕ್ಕ, ಹಾಂ ಒಂದು ಕಾಯಿ ಕಾಯಿ ಎಲ್ಲ ಇಲ್ಲೇ ಸಿಗ್ತೈತಿ ಬೇಕಾದಂಗೆ. ಏನ್ರಿ ಅಲ್ಲೇ ಪ್ಯಾಟ್ಗೆ ಹೋದ್ರೆ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಹೇಳ್ತಾರ ಸುಲಿಲಾರದ ಕಾಯಿ ವರಮಹಾಲಕ್ಷ್ಮಿಗೆ ಅಂದ್ಗುಟ್ಲೆ. ಒಂಚೂರು ಇಲ್ಲೇ ಆ ದ್ಯಾಮಣ್ಣನ ಹೊಲಕ್ಕದು ಹೋಗಿ ಒಂದು ಚಲೋ ಸುಲಿಲಾರದ ಕಾಯಿ ನೋಡಿ ಒಂದು ದೊಡ್ಡ ತೊಗೊಂಬರ್ರಿ, ಚರ್ಗಿ ಮ್ಯಾಗ ಕುಂದ್ರು ಹಂಗೆ. ಆರತಿ ಸಮಯ ತೂತು ಬಿದ್ದಾವು, ಅವ್ನ ಹಳೆವು ಹಾಕಿ ಹೊಸ ವಾರ ತೊಗೊಂಬರ್ತೀವಿ. ಏನು ಈ ಸಲ ವರಮಹಾಲಕ್ಷ್ಮಿ ಪೂಜೆನ ನಿನ್ನ ಸೊಸಿ ಕಡೆನೇ ಮಾಡಿಸು. ಏನು ಆಕಿನೇ ಬುಕ್ ಓದ್ಲಿ. ಹ್ಞೂ ನೀವು ಎಲ್ಲ ಸೀರೆಗೆ ಉಡಿ ಉಡಿಸಿ ಹಬ್ಬ ಹುಣ್ಣಿಮೆ ಎಲ್ಲ ಜೊತೆಯಾಗೆ ಮಾಡ್ರಿ. ಆದ್ರೆ ಹೊಸದಾಗಿ ಬಂದಾಳಲ್ಲ, ಬುಕ್ ಆಕಿಗೆ ಓದಕ್ಕೆ ಹೇಳ್ರಿ ಕತಿನ. ಹಾಂ ಅದು ಒಳ್ಳೇದು. ಆದಷ್ಟು ದೌಡು ವರ್ಷ ತುಂಬೋದ್ರೊಳಗೆ ತೊಟ್ಲ ತುಗ್ತತಿ. ಹ್ಞೂ ಅತ್ಯಾರ ಹಂಗೆ ಮಾಡ್ತೇನೆ ತೋರಿ. ಮನೆ ಹೆಣ್ಮಕ್ಳು ಇಷ್ಟತನ ಮಕ್ಕೊಂಡಿರೋದು ಚಂದ ಅನ್ಸಲ್ಲ, ಹೇಳಂತ ಹೇಳ ಏನು. ಹ್ಞೂ ಅಕ್ಕ ಇವತ್ತು ಆಗಲ್ಲ ನಂಗೆ, ನಾಳೆ ನಾಳೆ ಬೇಡಕ್ಕ, ಪೇಟೆಗೆ ಹೋಗೋದು, ನಾಡ್ದ ಹೋಗೋಣ ಅಂತೇನ. ಏಕೆ ಅಂದ್ರಕ್ಕ ಒಂಚೂರು ಗಿಲಾಯ್ ಮಾಡತ್ತಾರ, ಗಿಲಾಯ್ ಮಾಡ್ಸಿಂದ ಎಲ್ಲೆಲ್ಲಿ ಮಳೆ ಹೊಡಿಸ್ಬೇಕಂತ ಒಂಚೂರು ನೋಡ್ತೀನಿ. ಇವತ್ತೇ ನೋಡ್ತೀನಿ ಆತಂದ್ರೆ, ಇಲ್ಲಂದ್ರು ನಾಳೆ ಒಂಚೂರು ರೊಕ್ಕ ಕೊಡ್ತೀನಿ ಅಂತ ಹೇಳ್ಯಾರ. ರೊಕ್ಕ ಬೇಕಾಗಿತ್ತು ನನಗೆ. ಆ ರೊಕ್ಕ ತೊಗೊಂಡು ಒಂಚೂರು ಮನೆ ಒಳಗೆ ಡೆಕೋರೇಷನ್ಗೆ ಮಾಡಕ್ಕೆ ಏನೇನು ಬೇಕಂತ ನೋಡ್ಕೊಂಡೇನಿ. ಒಂದು ಸ್ವಲ್ಪ ಬಾಗಲ್ ಪಡ್ದೆ ತೊಗೋಬೇಕಿತ್ತು, ಕರ್ಟನ್ ತೊಗೋಬೇಕಿತ್ತು ಕಿಟಕಿಗೆ ಹಾಕಕ್ಕೆ, ಒಂದು ಚಲೋ ಬೆಡ್ಶೀಟ್ ತೊಗೋಬೇಕಿತ್ತು. ಆಮೇಲೆ ಇದು ಏನದು ಏನದು ಇನ್ನು ಹಾಂ ಅದು ಏ ಬಾಯ ಬರುವಲ್ತಲ್ಲಪ್ಪ. ಇನ್ನೊಂದೆರಡು ಇನ್ನೊಂದೆರಡು ಸಣ್ಣ ಸಣ್ಣ ಐಟಮ್ಸ್ ಎಲ್ಲ ತೊಗೋಬೇಕಾಗೈತಿ. ಅವೆಲ್ಲ ಅಲ್ಲಿ ಹೋದ್ರೆ ನೆನಪಕ್ಕವು, ಬರ್ದಿಟ್ಕೋತೀನಿ ಇವತ್ತೆಲ್ಲ ಕುತ್ಕೊಂಡು ಅವೆಲ್ಲ ತೊಗೋಬೇಕಕ್ಕ. ಹೋಗಿ ಬರೋಣಂತ. ಸರಿ ಆಯ್ತು, ಹೋಗಿ ಬರೋಣಂತ. ಇನ್ನೇ ಕಿಕ್ಕೂಟಿ ಎಲ್ಲ ತೊಗೊಳ್ಳೋ ಮಟ್ಟ ತಿರುಗಾಡ್ಬೇಕು ಈಗ ನಾನು ಹಿಂದೆ. ಅಯ್ಯೋ ದೇವ್ರೇ. ಏನ್ರಿ ಎದ್ದೆರಡು ಚರಿಗೆ ಜಳಕ ಮಾಡಿ ಬರೋಗ್ರಿ. ಹ್ಞೂ ಶ್ರಾವಣ ಹಂಗೆ ಕುಂದ್ರಬೇಡ್ರಿ, ಮನೆಗೆ ದರಿದ್ರ ಹತ್ತತಿ.
ಜಾಡ್ಸ್ವತ ಒದ್ ಭಯ ಬೂಟ್ ಇಟ್ನಿ ಅಂದ್ರೆ ನೋಡ್ ಮತ್ತೆ ಏನಕ್ಕೆ ನಮ್ಮ ಕೈಯಾಗ ಮನಿಗ್ ದರಿದ್ರ ಹತ್ತತಂತ. ಎದ್ದು ಕೈಕಾಲ್ ಮಕ ತೊಳ್ಕೊಂಡು ಮಾರಿ ತೊಳ್ಕೊಂಡು ಚಾಗಿ ಕುಡುದು ಇಲ್ಲಿ ಕುಂತಾನಿ. ನಾ ಕುಂತ್ರ ನಿಂಗೆ ಮನಿಗ್ ದರಿದ್ರ ಹತ್ತತಿ. ಅಲ್ಲಿ ಹಾಳ್ ಹಾಸಿಗೆಯಾಗ ಇನ್ನೂ ಬಿದ್ದಾರ ಇಬ್ರು. ಆ ಅವ್ರನ್ನ ಎಬಸ್ಬೇಕು ಅನ್ನೋದಿಲ್ಲ ನಿನಗ. ಎದ್ದು ಬರ್ಬೇಕು, ಮನಿ ಸೊಸಿ ಬಂದು ಒಂದಿಟ್ಟು ಪೂಜೆ ಪುನಸ್ಕಾರ ನೋಡ್ಬೇಕು ಅನ್ನೋದು ಅದಕ್ಕಿಲ್ಲ. ಅಲ್ಲಿ ಒಯ್ ಮನಿ ಹೆಣ್ಮಗಳು ಕಾಲ್ ಚಾಚ್ಕೊಂಡು ಬೆಳಕರ ಸೂರ್ಯ ಹುಟ್ಟಿದ ಮೇಲೂ ಈ ನಮ್ನಿ ಬಿದ್ದಾಳ, ಅದು ನಿನಗ ದರಿದ್ರ ಹತ್ತಂಗಲ್ಲ ನಿನಗಲ್ಲ. ನಿನ್ ಎಟ ಬುಟ್ಲೆ ಹೊಡೆಯಕಿಲ್ಲ ನಿನ್ನಂತ ನಾನು. ಇನ್ನೊಮ್ಮೆ ಏನಾರ ನಿನ್ನ ಬಾಯಾಗ ಬರ್ಲಿದ ಐತ್ ನಿನಗ.
ಈ ಮನೆಗೆ ಏನು ಮಾತಾಡಿದ್ರು ತಪ್ಪ ನಾನು ಹಾಳಾಗ ಓಲತ್ತಾಗ. ಆ ಹುಡುಗಿಗೆ ಎಬ್ಸು ಎಬ್ಸು ಅಲ್ಲ, ದೊಡ್ಡ ಮನೆ ಮಂತೆ ಅನ್ನೋದು ಹುಡುಗಿದು ಎಬ್ಸು ಏಳು ಅಂತಂದ್ರೆ ಹೇಳ್ತಾವ ನಾವು. ಏನು ಹೇಳ್ಬೇಕು ಇವ್ರಿಗೆ?